ಎರಡನೆಯ ವಿಶ್ವ ಹಿಂದೂ ಪರಿಷತ್ತಿನ ಮಹಾಧಿವೇಶನ ಆಗಿದ್ದೇ ಇಲ್ಲಿ. ಇಲ್ಲಿನೇ ನಿ ರಾಮ ಮಂದಿರದ ಒಂದು ಅಡಿಪಾಯ ಅಂದರೂ ಅಡ್ಡಿಯಿಲ್ಲ. ಪೇಜಾವರ ಶ್ರೀಗಳು ಅಯೋಧ್ಯೆಯ ಒಂದು ನೇರವಾಗಿ ಒಬ್ಬರು ಸಂತರು ನೇತೃತ್ವ ತೆಗೆದುಕೊಂಡ ಮೇಲೆ ಇಡೀ ದೇಶದಲ್ಲಿ ಒಂದು ಹಿಂದುತ್ವದ ಹೊಸ ಅಲೆ ಪ್ರಾರಂಭ ಆಯಿತು. ಮುಂದೆ ಲಾಲ್ ಕೃಷ್ಣ ಅದ್ವಾನಿಯವರು ಅಯೋಧ್ಯೆ ರಥವನ್ನು ಪ್ರಾರಂಭ ಮಾಡಿದ್ರು. ಅನೇಕ ಸುಮಾರು ಐದುನೂರು ವರ್ಷಗಳ ಒಂದು ನಿರಂತರ ಸಂಘರ್ಷದ ಹಿನ್ನೆಲೆಯಲ್ಲಿ ನಿನ್ನೆ ಭಾಳ ಚೆನ್ನಾಗಿ ನಮ್ಮ ನಾಯಕರಾದಂಥ ಲಾಲ್ ಕೃಷ್ಣ ಅದ್ವಾನಿಯವರು ಹೇಳಿದ್ದಾರೆ, ಅಯೋಧ್ಯೆಯ ಪ್ರಭು ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ನರೇಂದ್ರ ಮೋದಿಯವರಿಗೆ ಆಗಬೇಕು ಅನ್ನೋಂಥದ್ದು ಒಂದು ಸಂಕಲ್ಪ ಇತ್ತು, ಅದು ಈಡೇರಿದೆ ಅಂತ ಹೇಳಿ ಹೇಳಿದಂಥ ಮಾತು ಅದ್ಭುತ ಇದೆ. ಆದರೆ ಉಡುಪಿ ಮಠದ ಒಂದು ದೊಡ್ಡ ಕೊಡುಗೆ ಒಂದು ಅಯೋಧ್ಯೆ ರಾಮ ಮಂದಿರದ ಈ ಒಂದು ಜನಾಂದೋಲನದಲ್ಲಿ ಭಾಳ ದೊಡ್ಡ ಪಾತ್ರ ವಹಿಸೋದ್ರ ಮೂಲಕ ಇಡೀ ದೇಶದಲ್ಲಿ ಇಡೀ ಹಿಂದೂ ಸಮಾಜ ಜಾಗೃತಿ ಮಾಡಲಿಕ್ಕೆ ಕಾರಣ ಉಡುಪಿಯ ಪೇಜಾವರ ಮಠ ಅಂತ ಭಾಳ ಅಭಿಮಾನದಿಂದ ಹೇಳಿಕ್ಕೆ ಬಯಸ್ತೇನೆ. ಯಾಕಂದರೆ ನಾನು ಸಹ ಡಿಸೆಂಬರ್ ಆರು ನಾನು ಅಲ್ಲೇ ಇದ್ದೆ ಅಯೋಧ್ಯೆಯಲ್ಲಿ. ನಾನು ಒಬ್ಬ ಕಾರ್ಯಸೇವಕನಾಗಿ ಹೋಗಿದ್ದೆ. ಆದರೆ ಅದು ಸಮೀಪ ಹೋಗಿರ್ಲಿಕ್ಕೆ ಆಗಿಲ್ಲ ಆಗಲಿಲ್ಲ, ಯಾಕಂದರೆ ಸಾಕಷ್ಟು ಭದ್ರತೆ ಇತ್ತು. ಆದರೆ ನಮ್ಮ ಕಣ್ಣು ಮುಂದೆಯೇ ಅದು ಗುಮ್ಮಟ ಬೀಳುವಂಥದ್ದು, ಒಂದು ಗುಲಾಮಗಿರಿ ಸಂಕೇತ ನಾಶ ಆಗೋಂಥದ್ದು ಕಣ್ತುಂಬ ನೋಡುವಂಥ ಒಂದು ಅವಕಾಶ ನನ್ನ ಜೀವನದಲ್ಲಿ ಸಿಕ್ಕಿದೆ.
ಸರ್, ಈಗ ರಜೆ ಕೊಡಬೇಕು ಅನ್ನೋ ಒತ್ತಾಯ ಕೇಳಿ ಬರ್ತಾ ಇದೆ. ಹಲವಾರು ರಾಜ್ಯಗಳು ಕೊಟ್ಟಾಯಿತು, ಇಲ್ಲಿ ಯಾಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಅಂತ?
ಇಲ್ಲಿ ಗೊತ್ತಲ್ಲ, ಇಲ್ಲಿ ಇದು ಸರ್ಕಾರ ಬಹುಶಃ ಹಿಂದೂಗಳ ಭಾವನೆಗಳನ್ನು ಅಪಮಾನ ಮಾಡೋದೇ ಈ ಸಿದ್ದರಾಮಯ್ಯನವ್ರ ಸರ್ಕಾರ ಮತ್ತು ಕಾಂಗ್ರೆಸ್ಸಿನ ಸಂಸ್ಕೃತಿ. ಅವರ ಹೇಳಿಕೆಗಳು, ಅವರ ಒಂದು ವಿಚಾರಗಳು ನೋಡಿದಾಗ ಅವರಿಗೆ ಹಿಂದೂಗಳನ್ನು ಅಪಮಾನ ಮಾಡಿದಾಗನೇ ಮುಸ್ಲಿಂ ಓಟ್ ಬರ್ತಾನೋ ಅಂತ ಒಂದು ಕೆಟ್ಟ ಪ್ರವೃತ್ತಿಯಿಂದ ಇಂಥ ಒಂದು ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ಪ್ರತಿಯೊಂದು ಮನುಷ್ಯನ ಬಳಿ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣದ ಸಂತಸದ ಗಳಿಗೆಯಲ್ಲಿ ಇಂಥ ಅಪ್ ಯಾವುದಾದ್ರೂ ಅಪಶಬ್ದಗಳನ್ನು ನುಡಿಯೋದು, ಅದನ್ನು ಏನಾದರೂ ಟೀಕೆ ಮಾಡೋದು ಬಹುಶಃ ಆ ಒಂದು ಸಂಘಟನೆಯ ನಾಶದ ಒಂದು ಹಂತ ಪ್ರಾರಂಭ ಆಗಿದೆ ಅಂತ ಹೇಳಕ್ಕೆ ಬಯಸ್ತಾ ಇದ್ದೇನೆ.
ನೀವೇನಾದ್ರು ಒತ್ತಾಯ ಮಾಡ್ತೀರಾ ಸಿದ್ದರಾಮಯ್ಯನವರಿಗೆ ರಜೆ ಕೊಡಿ, ರಜೆ ಕೊಡಿ ಅಂತ?
ನೋಡಿ, ಅವರು ಮ ಅವರು ನಿರ್ಣಯ ಮಾಡಬೇಕು. ಅವರು ಕೇವಲ ರಾಜಕೀಯ ಲಾಭಕ್ಕಾಗಿ ಅನೇಕ ನಿರ್ಣಯಗಳನ್ನು ಮಾಡ್ತಾರೆ. ಆದರೆ ಅವ್ರದ್ದೇ ಇಲಾಖೆಯ ಒಬ್ಬ ಮಂತ್ರಿಗಳು ರಾಮಲಿಂಗಾರೆಡ್ಡಿಯವರು ಎಲ್ಲ ಕಡೆಯೂ ಇಡೀ ದೇ ರಾಜ್ಯದಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಹೋಮ ಹವನ ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಸಹ ಜಾತ್ಯತೀತ ಅನ್ನುವಂಥದ್ದು ನಿಜವಾಗಿ ಅವರಿದ್ದರೆ ಅವರು ಇದು ಘೋಷಣೆ ಮಾಡಬೇಕು. ಒಂದೇ ಕಮ್ಯುನಿಟಿಗೆ ಒಂದೇ ಕೋಮಿಗೆ ಸಂಬಂಧಪಟ್ಟಂಥ ಒಂದು ವ್ಯವಸ್ಥೆಯಿಂದ ಹೊರಗೆ ಬರ್ಬೇಕಂತ ಒಳ್ಳೆಯ ಅವಕಾಶ ಅವರಿಗೆ. ಆ ಆ ಒಂದು ಸದ್ಬುದ್ಧಿ ಪ್ರಭು ಶ್ರೀರಾಮಚಂದ್ರನೇ ಅವ್ರಿಗೆ ಕೊಡಬೇಕು.
ಕೊಡ್ತಾನ ರಾಮ?
ನೋಡಬೇಕು, ಎಷ್ಟೋ ಮಂದಿ ಬುದ್ಧಿ ಕೊಟ್ಟಾರ ಅವರು, ಇವರು ಸಿದ್ದರಾಮಯ್ಯನವ್ರಿಗೂ ಒಂದು ಬುದ್ಧಿ ಕೊಡ್ಬೋದು ಅಂತ ಅನ್ನಿಸ್ತದೆ.
ಯತ್ನಾಳ್ ಅವರು ಇತ್ತೀಚೆಗೆ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ ಅಂತ ನಾವು ಕೇಳೋದು ಇಲ್ಲಿ ಕೂತು ಉಡುಪಿಯಲ್ಲಿ.
ಯಾಕೆ
ಯತ್ನಾಳ್ ಅವರು ಇತ್ತೀಚೆಗೆ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ, ಹೆಚ್ಚು ಮಾತಾಡಬೇಡಿ ಅಂತ ಇದು ಮಾಡಿದ್ರು.
ಇಲ್ಲ, ಸಾಯ್ ಸೈಲೆಂಟ್ ಏನಿಲ್ಲ. ನಾ ಮೊನ್ನೆ ನಮ್ಮ ರಾಷ್ಟ್ರೀಯ ನಾಯಕರು ಕರೆದು ಎಲ್ಲನೂ ನಮ್ಮ ಭಾವನೆ ಹೇಳಿದ್ದೀವಿ. ನಮಗೀಗ ನಮ್ಮ ಮುಂದೆ ಇರುವಂಥ ಪ್ರಶ್ನೆ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿ ಆಗಬೇಕು. ಯಾಕಂದರೆ ನರೇಂದ್ರ ಮೋದಿಯವರು ಆಗದೇ ಇದ್ದರೆ ನೀವು ನೋಡ್ತಾ ಇದ್ದೀರಿ ಎಂತಿಂಥ ರಾ ಇವೆಲ್ಲ ಇಂಡಿ ಅಲಯನ್ಸ್ ಅಂತೇಳಿ ಮಾಡಿಕೊಂಡು ಇಂಥವ್ರ ಕೈಯಲ್ಲಿ ದೇಶ ಸಿಕ್ಕರೆ ಅನ್ನೋಂಥ ಭಯ ನಮಗಿದೆ. ಅದಕ್ಕೆ ನಾವು ಯಾವುದೇ ನಮ್ಮ ಭಿನ್ನಮತ ಅಪಸ್ವರ ಎಲ್ಲನೂ ಲೋಕಸಭೆ ಚುನಾವಣೆ ಮುಗಿಯುವವರೆಗೆ ಯಾವುದನ್ನು ಅದನ್ನು ಮಾತನಾಡದೆ ಒಟ್ಟಾಗಿ ಒಕ್ಕಟ್ಟಾಗಿ ಎಲ್ಲರೂ ಯಾವುದೇ ಪಕ್ಷದ್ರೋಹ ಮಾಡದೆ ಎಲ್ಲರೂ ಪ್ರಾಮಾಣಿಕವಾಗಿ ನರೇಂದ್ರ ಮೋದಿಯವ್ರನ್ನ ಮತ್ತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಧಾನಮಂತ್ರಿ ಮಾಡೋದ್ರ ಮೂಲಕ ಜಗತ್ತಿನ ಮೂರನೇ ಶಕ್ತಿ ಆಗುವಂಥ ಕಾಲ ಭಾಳ ಸಮೀಪ ಇದೆ. ಈಗ ಐದನೇ ಆರ್ಥಿಕ ಸಶಕ್ತ ರಾಷ್ಟ್ರ ಆಗಿದೆ. ಮೂರನೇ ಸಶಕ್ತ ರಾಷ್ಟ್ರ ಆದರೆ ಇಡೀ ಜಗತ್ತಿನಲ್ಲಿ ಒಂದು ಜಗತ್ತಿನ ವಿಶ್ವಗುರು ಆಗ್ಬೇಕನ್ನೋಂಥದ್ದು ಏನು ನಮ್ಮ ಎಷ್ಟೋ ವರ್ಷಗಳ ತಪಸ್ಸಿದೆ, ಅದು ಯಶಸ್ವಿ ಆಗುವಾಗ ನಾವು ಯಾವುದೇ ಭಿನ್ನ ಮತ ಯಾವುದೇ ಇದನ್ನು ಟೀಕೆ ಟಿಪ್ಪಣಿಗಳನ್ನು ಮಾಡೋದನ್ನು ಇವತ್ತು ಉಡುಪಿ ಶ್ರೀಕೃಷ್ಣ ಮಠದಲ್ಲೇ ಇದ್ದೇನೆ, ನಾವು ನಿರ್ಣಯ ಮಾಡಿದ್ದೇವೆ.
ಅಲ್ಲ, ಕೇಂದ್ರಕ್ಕೋಸ್ಕರ ಸೈಲೆಂಟ್, ರಾಜ್ಯದಲ್ಲಿ ಸ್ವಲ್ಪ ವೈಲೆಂಟ್ ಇದ್ದೀರಾ ಹಾಗಾದ್ರೆ?
ನಿಮ್ಮ ಮಾತನ್ನು.
ಇಲ್ಲ, ಈಗ ಯಾವುದು ನೋ ಹಾಲೆಂಟು ನೋ ಇದು ಓನ್ಲಿ ಆಫ್ಟರ್ ಲೋಕಸಭೆ.
ಇದೆ ಹಾಗಾದ್ರೆ.
ಲೋಕಸಭೆ ಮುಗಿಯುವವರೆಗೆ ಯಾವುದೇ ರೀತಿಯಿಂದ
ಆಮೇಲೆ
ಹೇಳೋದು ಮುಂದೆ ನೋಡೋಣ. ಅವಾಗೇನು ಅಲ್ಲಿವರೆಗೆ ಮೇಲಿನವರೇ ಎಲ್ಲ ರಿಪೇರಿ ಮಾಡಿಬಿಟ್ರಂದ್ರೆ ಒಳ್ಳೇದಾಗ್ತದೆ.
ಹ್ಞೂ
ರಿಪೇರಿ ಮಾಡ್ತಾರಂತ ವಿಶ್ವಾಸ ಇದೆ.
ತುಂಬ ಹಾಳಾಗಿದೆ ಹಾಗಾದ್ರೆ.
ಹ್ಞೂ ಆಗಿದೆ ಅಂತೇಳಿ ಎಲ್ಲರೂ.
ಹಾಂ,
ಈಗ ನಾವಂತೂ ಯಾವುದೂ ಅಕ್ಷಾಂಶ ಅಲ್ಲ. ಲೋಕಸಭಾ ಟಿಕೆಟಿಗೆ ಯಾರು ಹೋಗಿ ಕೆಲವು ಮಂದಿ ಲೋಕಸಭಾ ಟಿಕೆಟಿಗೆ ಅದಕ್ಕೆ ಇದಕ್ಕೆ ಹೋಗ್ತಾರೆ ದೆಹಲಿಗೆ. ನಾವು ಪಕ್ಷದ ಹಿತದೃಷ್ಟಿಯಿಂದ, ನಮ್ಮ ಸಿದ್ಧಾಂತದ ದೃಷ್ಟಿಯಿಂದ ಹೋದಂಥವು. ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಈ ಮೂರು ವಿರುದ್ಧ ನಾವು ಏನು ಹೇಳಿದ್ದೀವಿ ಹಂಗೆ ಆಗಬೇಕು ಅನ್ನೋದು ಬಿಟ್ಟರೆ, ನಾನೇನು ಮೊನ್ನೆ ಹೋದಾಗ ಅಮಿತ್ ಶಾ ಅವ್ರ ಬಲ್ಲಿ, ನಡ್ಡಾ ಅವ್ರ ಬಲ್ಲಿ, ಏನು ನಮ್ಮ ಇನ್ನೊಬ್ಬರು ನ್ಯಾಷನಲ್ ಜನರಲ್ ಸೆಕ್ರೆಟ್ರಿ ಅವರು ರಾಧಾಮೋಹನ್ ಅಗರ್ವಾಲ, ಎಲ್ಲಿನೂ ನಾನು ನನ್ನ ವೈಯಕ್ತಿಕವಾಗಿ ಏನೂ ಬೇಡಿಲ್ಲ. ನಾ ಏನು ಹೇಳಿದ್ರು ಪಕ್ಷ ಸಿದ್ಧಾಂತಕ್ಕೆ ಯಾವುದೇ ರೀತಿ ಕರ್ನಾಟಕ ಅಪವಾದ ಆಗಬಾರ್ದು, ಅದನ್ನು ನಡ್ಕೋಬೇಕಂತ ಹೇಳಿದ್ವಿ.
ತಾವೇನಾದರೂ ಹೋಗಬೇಕು ಅಂತ ಇದೆಯಾ ಕೇಂದ್ರಕ್ಕೆ?
ಎಲ್ಲಿ? ಇಲ್ಲ
ಕೇಂದ್ರಕ್ಕೆ ಇಲ್ಲಿ ನಿಮಗೆ ತುಂಬ ರೋಷ ಹೋಗಿದೆ,
ಇಲ್ಲ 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 ಏನೂ ರೋಷ ಇಲ್ಲ. ನಾನು ನನ್ನ ವಿಧಾನಸಭೆಯಲ್ಲಿ ನಾನು ವಿಧಾನಸಭೆ ಭಾರಿ ಭಾಳ ಸೂಕ್ಷ್ಮ ಇಡೀ ರಾಜ್ಯದಲ್ಲೆಲ್ಲ ದೇಶದಲ್ಲಿ.
ಇಂಟ್ರೆಸ್ಟೆಡು.
ಯಾಕಂದ್ರೆ ಎರಡು ಲಕ್ಷ ಎಪ್ಪತ್ತು ಸಾವಿರ ಓಟ್ನಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಮುಸ್ಲಿಮರಿದ್ದಾರೆ. ಅಂಥ ಕ್ಷೇತ್ರದಿಂದ ನಾನು ಎಮ್ ಎಲ್ ಎ ಆಗಿ ಆರಿಸಿ ಬರ್ತೀನಿ. ನಾನು ಇಲ್ಲಿನೇ ಸಮಾಧಾನ ಇದ್ದೆ. ನನಗೇನು ಈ ಯಡಿಯೂರಪ್ಪ ಮಂತ್ರಿ ಮಾಡಲಿಲ್ಲ, ಈಗ ಬೊಮ್ಮಾಯಿ ಮಾಡಲಿಲ್ಲ, ಇವ್ರು ಯಾರ ಮನೆಗೆ ಹೋಗಿ ಕಾಲು ಹಿಡಲಿಲ್ಲ. ನಾನು ಯಾವ ಕಾಲಕ್ಕೂ ಯಾವ ಹೈಕಮಾಂಡ್ ಬಳಿ ಹೋಗಿ ನಾನು ಮಂತ್ರಿ ಮಾಡಿರುತ್ತೋ ಹೇಳಿಲ್ಲ.
ಮಾನ್ಯ ವಿರೋಧ ಪಕ್ಷ ನಾಯಕ ನನಗೇ ಆಗ್ಬೇಕಂತ ಅನ್ನೋದು ಬಹುತೇಕ ಶಾಸಕರ ಅಭಿಪ್ರಾಯ ಇತ್ತು. ಆದರೆ ಏನೋ ಕೇಂದ್ರ ವರಿಷ್ಠ ಮಂಡಳಿ ಈ ಲೋಕಸಭೆ ಒಂದು ವಿಚಾರದಲ್ಲಿ ಏನೋ ಒಂದು ನಿರ್ಣಯ ಮಾಡಿರ್ಬೋದು, ಅದಕ್ಕೆ ನನ್ನ ಅಸಮಾಧಾನ ಇಲ್ಲ.
ಎಸ್.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.